Hello, good morning ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಅನ್ಕೋತೀನಿ. ಹೇಗಿದೆ ಬಿಸಿಲು? ನಮ್ಮಲ್ಲಂತೂ ಅಯ್ಯೋ ಎಲ್ಲ ಕಡೆ ಹಂಗೆ ಇದೆ. ಆ್ಯಕ್ಚುಲಿ ರೀಸೆಂಟಾಗಿ ನಾವು ಬ್ಯಾಂಗ್ಳೂರೆಲ್ಲ ಹೋಗಿ ಬಂದ್ವಲ್ಲ, ಅಲ್ಲೂ ಬಿಸಿಲಿದೆ. ಬ್ಯಾಂಗ್ಳೂರ್ ಆ್ಯಕ್ಚುಲಿ ಎಷ್ಟು ತಂಪಿರ್ಬೇಕಿತ್ತು, ನಾವೇ ಮಾಡಿದ ತಪ್ಪು ನಾವು ಅನುಭವಿಸ್ಲೇಬೇಕು ಅಲ್ವಾ? ಓಕೆ, ಅಪಾರ್ಟ್ ಫ್ರಮ್ that ಇವತ್ತಿನ ಟಾಪಿಕ್ಕಿಗೆ ಬಂದ್ಬಿಡ್ತೀನಿ. ಇವತ್ತಿನ ಈ ಒಂದು vlog ಅಥವಾ ಈ ಒಂದು ವಿಡಿಯೋ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇಷ್ಟ ಆಗುತ್ತೆ. ಏನಂದ್ರೆ, ನಾನು ಇವತ್ತು ಹೇಳ್ತಾ ಇರೋದು ತೆಳ್ಳಗಾಗಬೇಕು ಅಥವಾ ನಾನು ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿಗೆ ಅಷ್ಟೇ ಅಲ್ಲ, ಆರೋಗ್ಯವಾಗಿರ್ಬೇಕು ಅನ್ನೋರ್ಗೂ ಕೂಡ ಇವತ್ತಿನ ನನ್ನ ಈ vlog ಇನ್ಫಾರ್ಮೇಟಿವ್ ಆಗಿರುತ್ತೆ. ಕಂಪ್ಲೀಟ್ ಆಗಿ ನೋಡಿ. ವರ್ಕಿಂಗ್ ವುಮನ್ ಇಲ್ಲ ಮೇಡಮ್, ನೀವು ಹೇಳ್ದಂಗೆ ನಮ್ಗೆ ಬೆಳಗ್ಗೆ ಅಷ್ಟೆಲ್ಲ ಮಾಡ್ಕೊಂಡು ತಿನ್ನೋಕೆ ಆಗೋದಿಲ್ಲ ಅಥವಾ ನಮಗೆ ಆ ಹೆಲ್ದಿ ಡಯಟ್ನ ಫಾಲೋ ಮಾಡೋಕ್ಕಾಗಲ್ಲ ಅನ್ನೋರ್ಗೂ ವಿಡಿಯೋ ಕೊನೆಗೆ ಒಂದು ಸೊಲ್ಯೂಷನ್ ಇದೆ, ಈಸಿ ಸೊಲ್ಯೂಷನ್ ಇದೆ. ಸೊ vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಏನು ಅಂತ ಕೂಡ ತಿಳಿಸಿ. ಇತ್ತೀಚೆಗೆ ಕೆಲವೊಂದು ಕಮೆಂಟ್ಗಳಿಗೆ ರಿಪ್ಲೈ ಮಾಡೋಕ್ಕೆ ಆಗ್ತಾನೆ ಇಲ್ಲ, because ಬಹಳಷ್ಟು ಸಮಯ ಆಚೆನೆ ಕಳೀತಾ ಇದ್ದೀನಿ. ಇಲ್ಲ ಅನ್ನೋಕೆ ಆಗ್ತಾ ಇಲ್ಲ. ಕೆಲವೊಂದು ಅನಿವಾರ್ಯ ಫಂಕ್ಷನ್ಗಳು ಅಟೆಂಡ್ ಮಾಡಬೇಕು. ವುಮೆನ್ಸ್ ಡೇ ಈ ಮಂತ್ ಪೂರ್ತಿ ಅಲ್ಲಿ ಇಲ್ಲಿ ಹೋಗೋದು ಜಾಸ್ತಿ ಆಗ್ಬಿಟ್ಟಿದೆ. ಹೀಗಾಗ್ಬಿಟ್ಟು <laughs> ನನಗೆ ಸ್ವಲ್ಪ ಕಮೆಂಟ್ಸ್ ರಿಪ್ಲೈ ಮಾಡೋದು ಕಡಿಮೆ ಆಗಿದೆ. ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಅನ್ಕೋತೀನಿ, because ನನಗೆ ಒಂದೇ ಒಂದು ಕಮೆಂಟು ನೀವು ನಂಗೆ ರಿಪ್ಲೈ ಹಾಕ್ತಿಲ್ಲ ಅಂತ ಬಂದಿಲ್ಲ. ಅದಕ್ಕೆ ನಾನು ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು. ಬನ್ನಿ, ತುಂಬ ಡೈವರ್ಟ್ ಆಗಬೇಡ, ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಆರಾಮಾಗಿ ಕುತ್ಕೊಂಡು ನಿಮ್ಮ ಹತ್ರ ಇವತ್ತು ಮಾತಾಡ್ತೀನಿ. ನಾವು ಆರೋಗ್ಯವಾಗಿರ್ಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಮೊದಲನೇದಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಫಾಲೋ ಮಾಡಬೇಕಾಗಿರೋ 5 ಸ್ಟೆಪ್ಸ್ನ ನಾನು ಹೇಳ್ತೀನಿ. ಎಷ್ಟು? 5 ಸ್ಟೆಪ್ಸ್. ಮುಂಜಾನೆ ಬೆಳಗ್ಗೆ ಬೇಗ ಎದ್ದೇಳೋ ಅಂತ ಅಭ್ಯಾಸ ಮಾಡ್ಕೊಳ್ಳಿ. ಟಿಪ್ ನಂಬರ್ 1 ಏನು ಗೊತ್ತಾ? ಬೆಳಗ್ಗೆ ಬೇಗ ಎದ್ದೇಳು. ಹೌದು, ಬೆಳಗ್ಗೆ early bird catches the prey ಅನ್ನೋ ಹಾಗೆ ಬೆಳಗ್ಗೆ ಬೇಗ ಎದ್ದು ನೀವು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಎಕ್ಸಸೈಸ್, ವೆಯ್ಟ್ ಲಾಸ್, ಡಯಟ್ ಅದೆಲ್ಲ ಬಿಡಿ, ನೀವು ಮಾಡಬೇಕಾಗಿರೋ ಎಷ್ಟೋ ಮನೆ ಕೆಲಸಗಳಾಗ್ಲಿ ಆಚೆ ಕಡೆ ಕೆಲಸಗಳಾಗ್ಲಿ ಬೇಗನೆ ಮುಗ್ದೋಗತ್ತೆ. ಇದರಿಂದ ಎಲ್ಲ ಬೆನಿಫಿಟ್ಟು. ಸೊ ಮೊದಲನೇ ಟಿಪ್, ಬೇಗ ಎದ್ದೇಳಿ. ಎದ್ದ ತಕ್ಷಣ ನೀರನ್ನ ಕುಡಿಬೇಕು. ಕೆಲವರಿಗೆ ಬಿಸಿನೀರಾಗಲ್ಲ, ಕೆಲವರಿಗೆ ನಿಂಬೆ ಹಣ್ಣಿನ ನೀರಾಗಲ್ಲ, ಇನ್ ಕೆಲವರಿಗೆ ಯಾವುದೇ ಇನ್ಫ್ಯೂಸ್ಡ್ ವಾಟರ್ ಇಷ್ಟ ಆಗಲ್ಲ ಅಥವಾ ಆರೋಗ್ಯಕ್ಕೆ ಸರಿ ಹೋಗಲ್ಲ. ಇದನ್ನ ನಾವು ಕಂಡುಹಿಡ್ಕೋಬೇಕಾಗತ್ತೆ ನಮ್ಮ ಆರೋಗ್ಯಕ್ಕೆ ಏನ್ ಸರಿ ಹೋಗುತ್ತೆ ಅಂತ. ನಾನು ಬಿಸಿನೀರು ನಿಂಬೆ ಹಣ್ಣು ಹಾಕೊಂಡು ಕುಡಿತೀನಿ, ನಂಗೇನು ಪ್ರಾಬ್ಲಮ್ ಇಲ್ಲ.
ಒಂದು ಹೇಳ್ತೀನಿ, ಯಾವುದನ್ನೇ ಪ್ರತಿದಿನ ಒಂದೇ ಥರ ಮಾಡ್ತಾ ಹೋಗಬೇಡಿ, ನಿಮ್ಮ ಬಾಡಿಯಲ್ಲಿ ಯಾವುದೇ ಬದಲಾವಣೆ ಆಗಲ್ಲ. ಒಂದು ದಿನ ನಿಂಬೆಹಣ್ಣಿನ ನೀರು ಕುಡಿದ್ರೆ, ಒಂದಿನ ಪ್ಲೇನ್ ವಾಟರ್ ಕುಡೀರಿ, ಇನ್ನೊಂದು ದಿನ ಸೋಪಿನ ಕಾಳು ಅಂದರೆ ಫೆನಲ್ ಸೀಡ್ಸ್, ಸೋಂಪು ಅಂತ ಹೇಳ್ತೀವಿ, ಅದನ್ನ ಪುಡಿ ಮಾಡಿಟ್ಕೊಂಡು ಅದನ್ನ ಕುದಿಸಿದ ನೀರು ಕುಡೀರಿ. ಇನ್ನೊಂದು ದಿನ ಜೀರಿಗೆ ನೀರು ಕುಡೀರಿ, ಇನ್ನೊಂದು ದಿನ ಚಕ್ಕೆ ಪುಡಿ ಹಾಕೊಂಡು ನೀರು ಕುಡೀರಿ, ಪುದೀನ ಜಿಂಜರ್ ಅಂದರೆ ಶುಂಠಿ ಪುದೀನ ಹಾಕಿದ ನೀರು ಕುದಿಸ್ಬಿಟ್ಟು ಕುಡೀರಿ. ಇದೆಲ್ಲ ನಿಮ್ಮ ಹೊಟ್ಟೆಯ ಸುತ್ತ ಇರುವಂಥ ಕೊಬ್ಬನ್ನ ಕರಗಿಸೋಕೆ ಮ್ಯಾಜಿಕ್ ಥರ ವರ್ಕ್ ಮಾಡುತ್ತೆ. I bet try ಮಾಡಿ ಹೇಳಿ. This is tip number. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವುದೇ ರೀತಿ ಬೇರೆ ಕೆಲಸ ಮಾಡೋಕೆ ಮುಂಚೆ ಒಂದು ದೊಡ್ಡ ಗ್ಲಾಸು ಬಿಸಿ ನೀರನ್ನ ಕುಡೀರಿ. ಮೊಬೈಲನ್ನು ದೂರ ಇಟ್ಬಿಟ್ಟು ನೀವು ಮಾರ್ನಿಂಗ್ ಐದರ್ ಯೋಗ, ಎಕ್ಸಸೈಸ್ ಅಥವಾ ವಾಕಿಂಗ್ ಕಂಪಲ್ಸರಿ 20 ನಿಮಿಷ, ಅಟ್ ಲೀಸ್ಟ್ ಮಿನಿಮಮ್ 20 ನಿಮಿಷ ವಾಕ್, ಯೋಗ ಅಥವಾ ಎಕ್ಸಸೈಸ್ನ ರೂಢಿಯಲ್ಲಿ ಇಟ್ಕೊಳ್ಳಿ. ಈಗ ಹೇಳ್ತೀರಾ, ಮ್ಯಾಮ್ ನಾನು ವರ್ಕಿಂಗ್ ವುಮನ್, ನನ್ನ ಕೈಲಿ ಬೆಳಗ್ಗೆ ಮಾಡೋಕ್ಕಾಗಲ್ಲ ಅಂತ, ಬೆಳಗ್ಗೆ ಗಡಿಬಿಡಿ, ಮಕ್ಕಳು ಸ್ಕೂಲ್ ಬಸ್ಸು 7:30ಗೆಲ್ಲ ನಾವು ಸ್ಕೂಲಿಗೆ ಕಳಿಸ್ಬೇಕು, ಹೇಗೆ ಮಾಡೋದು ಅಂತ ಕೆಲವರು ಕೇಳ್ತೀರಲ್ವಾ? ಇವ್ರಿಗೆ ಹೇಳೋದು, ಬೆಳಗ್ಗೆ ಆಗಿಲ್ಲ ಅಂದರೆ ಅದನ್ನು ಸಂಜೆ ಮಾಡಲೇಬೇಕು, ಅದು ನನ್ನ ಡ್ಯೂಟಿ ಅಂತ ಇಟ್ಕೊಳ್ಳಿ. ನೀವು ಗಮನಿಸಿರ್ಬೋದು, ನನ್ನ ಟಾರ್ಗೆಟ್ ಇದ್ದಿದ್ದು 3 kg weight loss ಮಾಡಬೇಕಿತ್ತು. ನನ್ನ ಹೈಟು 5.5, ನನ್ನ ಹೈಟಿಗೆ ನಾನು 60 ಅಥವಾ ಮ್ಯಾಕ್ಸಿಮಮ್ 62 kg ಇದ್ರೆ ಸಾಕು. ಬಟ್ 62 kg ಆದ ತಕ್ಷಣ ನನಗೆ ಎನರ್ಜಿ ಲೋ ಅನಿಸುತ್ತೆ, ಹಾಗೆ ಮುಖ ಎಲ್ಲ ಫುಲ್ಲು ಬತ್ತೋಗಿದೆ ಅನ್ನೋ ಫೀಲಿಂಗ್ ನನಗೆ ಬರುತ್ತೆ. ಹಾಗಾಗಿ ನಾನು 65 kgನ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೀನಿ, 65ಗಿಂತ ಜಾಸ್ತಿ ಇರಬಾರ್ದು ಅಂತ. ಬಟ್ ಇಲ್ಲಿ ತನಕ ಒಂದು 3 ತಿಂಗಳು 68 kgs ಆಗಿದೆ. ನಾನು ಆ 3 kg weight loss ಮಾಡಲೇಬೇಕಿತ್ತು. ಅಷ್ಟೇ ಅಲ್ಲದೆ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡ್ಕೋಬೇಕಿತ್ತು. ಅಷ್ಟೇ ಅಲ್ಲದೆ ಹೇರ್ ಫಾಲ್ ಸ್ಟಾರ್ಟ್ ಆಗಿತ್ತು, ಸ್ಕಿನ್ ಪ್ರಾಬ್ಲಮ್ ನೀವೆಲ್ಲ ನೋಡಿದ್ರ ಬ್ಯಾಂಗ್ಳೂರ್ ಇವೆಂಟಲ್ಲಿ ಸ್ಕಿನ್ ಫುಲ್ ಡಾರ್ಕ್ ಆಗೋಗಿತ್ತು. ನನಗೆ ಗೊತ್ತಿಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆ ಥರ ಆಗಿದೆ ಅಂತೆ. ಇದೆಲ್ಲ ತಿಳ್ಕೊಂಡಾಗ ನಾನು ಅನ್ಕೊಂಡಿದ್ದು ಇದನ್ನ ತಡ ಮಾಡಿದ್ರೆ ಸಾಧ್ಯ ಇಲ್ಲ ಅನ್ಕೊಂಡು ನಾನು ನನ್ನ ಹೆಲ್ದಿ ರುಟೀನ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗಿದೆ, ಸ್ಕಿನ್ ಚೆನ್ನಾಗಾಗಿದೆ, ಹೇರ್ ಫಾಲ್ 100% ಸ್ಟಾಪ್ ಆಗಿದೆ. ಅದಷ್ಟೇ ಅಲ್ಲ, 3 kg weight loss ಕೂಡ ಆಗಿದೆ. ಇನ್ನೇನು ಬೇಕು ಅಲ್ವಾ? ಸೊ ನಮ್ಮ ಕೈಯಲ್ಲಿ ಎಲ್ಲ ಇದೆ, ಮಾಡಬೇಕು ಅಷ್ಟೇ. ಸೊ ಟಿಪ್ ನಂಬರ್ 2 ಏನು ಹೇಳಿ, ಮೊಬೈಲ್ನ ದೂರ ಇಟ್ಟು ಎಕ್ಸಸೈಸ್, ವಾಕ್ ಆರ್ ಯೋಗ. ಹಾಗೆ ನಮ್ಮ ಟಿಪ್ ನಂಬರ್ 4, ನಾಲ್ಕನೆಯ ಟಿಪ್, ಬೆಳಗ್ಗೆ ಫಾಲೋ ಮಾಡಬೇಕಾಗಿರೋದು ರಿಚ್ ಬ್ರೇಕ್ಫಾಸ್ಟ್, ಆರೋಗ್ಯಕರವಾದ ಒಂದು ತಿಂಡಿಯನ್ನ ತಿನ್ಬೇಕು. ಇದೇನಪ್ಪ ಡಯಟ್ ಅಂತ ಹೇಳ್ತಾ ಇದ್ದಾರೆ, ಆರೋಗ್ಯಕರವಾದ ತಿಂಡಿ ರಿಚ್ ಬ್ರೇಕ್ಫಾಸ್ಟ್ ಅಂತ ಬೇರೆ ಹೇಳ್ತಾ ಇದ್ದಾರೆ ಅಂದ್ರೆ, ಹೌದು, ನಮ್ಮ ತಟ್ಟೆ ರಿಚ್ ಆಗಿರ್ಬೇಕು. Rich of proteins, nutrients, carbohydrates. ಈ ರೀತಿ ನಾವು ಯೋಚನೆ ಮಾಡಿ ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಏನ್ ಬೇಕು ಅನ್ನೋದನ್ನ ತಿಳ್ಕೋಬೇಕಾಗತ್ತೆ.
ಪ್ರತಿದಿನ ಒಂದೇ ಥರ ಮಾಡ್ಲಿಕ್ಕಾಗಲ್ಲ, ಮಾಡಬಾರ್ದು ಕೂಡ. ಪ್ರತಿದಿನ ಒಂದೊಂದನ್ನ ನೀವು ದೇಹಕ್ಕೆ ಕೊಡಬೇಕಾಗತ್ತೆ. ಮೊಟ್ಟೆ ತಿನ್ನೋರು ಬಾಯ್ಲ್ಡ್ ಎಗ್ ತಿಂತಾರೆ, ಮೊಟ್ಟೆ ತಿಂದೇ ಇರೋರು ಮೊಳಕೆ ಕಾಳುಗಳನ್ನ ತಿನ್ನಿ. ಹಸಿ ಮೊಳಕೆ ಕಾಳುಗಳು ಒಂದು ತಟ್ಟೆಯಲ್ಲಿ ಒಂದು 4-5 ಭಾಗನ ಡಿವೈಡ್ ಮಾಡ್ಕೊಳ್ಳಿ. ನಿನ್ನೆ ವುಮೆನ್ಸ್ ಡೇ ಸೆಲೆಬ್ರೇಷನ್ ಇತ್ತು, ಅಲ್ಲಿಗೆ ನಾನು ಚೀಫ್ ಗೆಸ್ಟ್ ಆಗಿ ಹೋಗಿದ್ದೆ. ಇನ್ನೊಬ್ಬ ಚೀಫ್ ಗೆಸ್ಟ್ ಆಗಿ ಡಾಕ್ಟರ್ ಪವಿತ್ರ ಅಂತ ಒಬ್ರು ಬಂದಿದ್ರು. ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಮಹಿಳೆಯರಿಗೆ ಯಾವ ರೀತಿ ಅವ್ರು ಇರಬೇಕು ಅನ್ನೋದನ್ನ. ಸಾಧ್ಯವಾದ್ರೆ ಮೇಡಮ್ನ ಮೀಟ್ ಮಾಡಿ ಒಂದು vlog ಮಾಡೋ ಆಸೆ ಇದೆ ನನಗೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಹೇಳಿದ್ರು. ನಮ್ಮ ತಟ್ಟೆಯಲ್ಲಿ ಬೌಲ್ಸ್ನ ಇಟ್ಕೊಳ್ಳಿ, ಚಿಕ್ಕ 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 ಬೌಲ್ಸು, ಅದು ಇಷ್ಟು ದೊಡ್ಡ ಬೌಲ್ಸ್ ಅಲ್ಲ, ಚಿಕ್ಕ ಪುಟಾಣಿ ಬೌಲ್ಸ್ನ ಇಟ್ಕೊಂಡು ಒಂದು ಬೌಲಲ್ಲಿ ಪ್ರೋಟೀನ್ಸ್ ಇರಬೇಕು, ಒಂದು ಬೌಲಲ್ಲಿ ಫೈಬರ್ ಇರಬೇಕು, ಒಂದು ಬೌಲಲ್ಲಿ ಕಾರ್ಬೋಹೈಡ್ರೇಟ್ ಇರಬೇಕು. ಈ ಥರ ಡಿವೈಡ್ ಮಾಡಿಟ್ಕೊಂಡು ನಾವು ತಿನ್ಬೇಕಂತೆ. ಕಂಪಲ್ಸರಿಯಾಗಿ ಪ್ರತಿನಿತ್ಯ ಹಣ್ಣನ್ನು ಬೆಳಗ್ಗೆ ತಿಂಡಿಗೆ ತಿನ್ನಿ, ಮೊಳಕೆ ಕಾಳುಗಳನ್ನ ಸೇವಿಸೋಕೆ ಟ್ರೈ ಮಾಡಿ, ನೆನೆಸಿಟ್ಟ ಬಾದಾಮಿಯನ್ನು ತಿನ್ನಿ, ಜೊತೆಗೆ ನಿಮ್ಮ ಮನೇಲಿ ಮಾಡೋ ಉಪ್ಪಿಟ್ಟು, ಅವಲಕ್ಕಿನೋ, ದೋಸೆನೋ, ಇಡ್ಲಿನೋ ಇಷ್ಟೇ ಇರಬೇಕು ಪ್ರಮಾಣದಲ್ಲಿ. ಇದೆಲ್ಲದ್ರ ಜೊತೆಗೆ ಅದನ್ನು ಸಿಕ್ಕಾಪಟ್ಟೆ ನಮ್ಮ ಕೈಲಿ ತಿನ್ನಕ್ಕಾಗಲ್ಲ. ಹಾಗಾಗಿ ಏನೇ ತಿಂಡಿ ಇರಲಿ, ಮನೆ ತಿಂಡಿನೇ ತಿನ್ನಿ, ಬಟ್ ಒಂದು ಬೌಲ್ನಷ್ಟು ನೀವು ತಿನ್ಬೇಕಾಗುತ್ತೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, because ಏನೋ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನಿ ಅಂತ ನಾ ಹೇಳಿಲ್ವಲ್ಲ ಅಂತ. ಆದರೆ ಕೆಲವೊಂದ್ಸಲ ಏನಾಗುತ್ತೆ, ಇಡ್ಲಿ ದೋಸೆ ತುಂಬ ದಪ್ಪ ಇರೋರ್ಗೆ ಏನಾಗುತ್ತೆ, ಇಡ್ಲಿ ದೋಸೆ ಅಕ್ಕಿಯಿಂದ ಮಾಡಿರೋ ಯಾವುದೇ ಐಟಮ್ ತಿಂದರೂ ಇಮಿಡಿಯೇಟ್ಲಿ ವೆಯ್ಟ್ ಗೇನ್ ಆಗ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕು ಅಂದರೆ, ನನ್ನಂಥವ್ರು ನಾನೇನು ಮಾಡ್ತೀನಿ ಅಂದರೆ ಈಸಿ, ತುಂಬ ಈಸಿ, ನಮ್ಮ ಪೂರ್ಣಿಮಾ ಅವರ ಮಾಲ್ಟ್ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಅಷ್ಟೇ ಅಲ್ಲದೆ ಸಂಜೆ ಟೈಮ್ ನನಗೆ 4:30 ಅಷ್ಟರಲ್ಲಿ ತುಂಬ ಹಶ್ವಾಗುತ್ತೆ. 5 ಗಂಟೆ ಆಗ್ತಾದೆ ಅಂದರೆ ಹೊಟ್ಟೆ ಚುರ್ರಂತ ಇರುತ್ತೆ. ಆ ಟೈಮಲ್ಲಿ ಏನೇನೋ ಹುಡ್ಕಕ್ಕೋಗಲ್ಲ, ಡೈರೆಕ್ಟಾಗಿ ಒಂದು ಗ್ಲಾಸ್ ಮಾಲ್ಟ್ ಮಾಡ್ಕೊಂಡು ಕುಡಿದು ಸಮಾಧಾನ ಆಗುತ್ತೆ ನನಗೆ. 7:30 8 ಗಂಟೆ ತನಕ ಹಸಿವೆ ಆಗಲ್ಲ. ಆ ನಂತರ ನಾನು ಡಿನ್ನರ್ ಮಾಡ್ತೀನಿ. ಹಾಗೆ ಮೊಳಕೆ ಕಟ್ಟಿದ ರಾಗಿಯಲ್ಲಿ ಹೆಚ್ಚೆಚ್ಚು ನ್ಯೂಟ್ರಿಯೆಂಟ್ ವ್ಯಾಲ್ಯೂಸ್ ಇರುತ್ತೆ ಹೊರತು ಯಾವುದೇ ಒಂದು ನಮಗೆ ಫ್ಯಾಟ್ ಗೇನ್ ಆಗೋದಾಗ್ಲಿ ವೇಟ್ ಗೇನ್ ಆಗುವಂಥ ಯಾವುದೇ ಒಂದು ಪ್ರಮೇಯ ಅದ್ರಲ್ಲಿ ಬರಲ್ಲ. ಹಾಗಾಗಿ the best option malt ಅಂತ ನನಗನ್ಸುತ್ತೆ. ಸೊ ಆ ಮಾಲ್ಟ ನಾನು ತಗೋತೀನಿ. ಹಾಗೆ ಮಾಲ್ಟ್ ಮಾಡೋ recipe ಕೂಡ ಲಾಸ್ಟಿಗೆ ಇರುತ್ತೆ ನೋಡಿ, ಆಯ್ತಾ? ಈಗ ಟಿಪ್ ನಂಬರ್ 5 ಹೋಗೋಣ. ಬ್ರೇಕ್ಫಾಸ್ಟ್, ಹೆಲ್ದಿ ಬ್ರೇಕ್ಫಾಸ್ಟ್ ಆದಮೇಲೆ ಟಿಪ್ ನಂಬರ್ 5, ಬೆಳಗ್ಗೆ ನಿಮ್ಮ ಎಲ್ಲ ಕೆಲಸ ಮುಗಿಯೋವರೆಗೂ ಫೋನನ್ನು ದೂರ ಇಡಿ. ಇದು ವೆರಿ ಇಂಪಾರ್ಟೆಂಟ್. ಡಯಟ್ಗೂ ಫೋನ್ಗೂ ಏನು ಸಂಬಂಧ ಮೇಡಮ್ ಅಂತ ನೀವು ಅನ್ಕೋಬೋದು. ನಿಜವಾಗ್ಲೂ ಸಂಬಂಧ ಇದೆ. ಕಾರಣ, ನಾವು ಏನನ್ನಾದ್ರೂ TV, ಮೊಬೈಲ್ನ ವಾಚ್ ಮಾಡ್ತಾ ತಿಂಡಿ ತಿನ್ನೋದೇ ಆದರೆ ಒಂದಷ್ಟು ಜಾಸ್ತಿನೇ ತಿಂತೀವಿ. ಏನಾದ್ರು ಚಟ್ಪಟ ಬೇಕು ಅಂತ ಅನ್ಸುತ್ತೆ, ಅಥವಾ ಇನ್ನೇನು ಸರಿಯಾಗಿ ನಾವು ಅಗಿಲಿಕ್ಕಾಗಲ್ಲ, ಸರಿಯಾಗಿ ಡೈಜೆಷನ್ ಆಗಲ್ಲ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾ ಹೇಳ್ತಾ ಇರೋದು, ದಯವಿಟ್ಟು ಮೊಬೈಲ್ ಫೋನನ್ನು ನಿಮ್ಮ ಕೆಲಸ ಎಲ್ಲ ಮುಗಿಸೋವರೆಗೂ ಮುಟ್ಟಕ್ಕೆ ಹೋಗಬೇಡಿ. ನಿಮ್ಮ ಕಡೆಗೆ ನೀವು ಗಮನ ಕೊಡಬೇಕು ಅಂದರೆ ಇದಿಷ್ಟನ್ನು ನೀವು ಕಂಪಲ್ಸರಿಯಾಗಿ ಫಾಲೋ ಮಾಡಬೇಕಾಗುತ್ತೆ, ಮಿಸ್ ಮಾಡದೆ ಮಾಡಿ. ಬೆಳಗ್ಗೆ ನಾವು ಫಾಲೋ ಮಾಡಬೇಕಾಗಿರೋ 5 ಇಂಪಾರ್ಟೆಂಟ್ ಟಿಪ್ಸ್ನ ನಾನು ಹೇಳಿದ್ದೀನಿ. ಜೊತೆಗೆ 10 ಇಂಪಾರ್ಟೆಂಟ್ ಟಿಪ್ಸ್ ಇಡೀ ದಿನ ನಾವು ಏನನ್ನ ಫಾಲೋ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ, because ತುಂಬ ಉದ್ದ ಆಗ್ಬಿಡುತ್ತೆ. ಈಗ ಬನ್ನಿ, ನಿಮ್ಗೂ ಈಸಿಯೆಸ್ಟ್ ವೇ ಡಯಟ್ ಮಾಡೋಕ್ಕೆ ಹೇಗೆ ಅಂತ ಇನ್ನು ಕಂಪ್ಲೀಟ್ ಇನ್ನೊಂದು 5 ನಿಮಿಷ ನೋಡ್ಬಿಟ್ರೆ ನಿಮಗೂ ಅರ್ಥ ಆಗುತ್ತೆ, ನೋಡೋಣ. Thank you so much.
ಆ್ಯಕ್ಚುಲಿ ಪಾರ್ಸೆಲ್ ಬಂತು, ನಿಮ್ಮೆಲ್ರಿಗೂ ತೋರಿಸ್ಬೇಕಿತ್ತು. ನಾನು ತೋರಿಸ್ಬೇಕಿತ್ತು ಅಂದರೆ ಕೆಲವೊಂದು ಸಲ ಒಳ್ಳೆಯದನ್ನು ನಾವು ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗಿರ್ತೀವಿ ಅಂತ ಹೇಳ್ತೀನಿ. ನಮ್ಮಲ್ಲಿ ಸಿಗುವಂಥ ಚಳ್ಳಕೆರೆ ಗಾಣದ ಎಣ್ಣೆ ಆಗಿರ್ಬೋದು, ಈಗ ವಿಂಟರ್ ಮುಗಿಯೋ ತನಕ ಹರಿಪ್ರಿಯ ಅವರ ಲಿಪ್ ಬಾಮ್ ಆಗಲಿ, ಹರಿಪ್ರಿಯ ಅವರ ಪೇನ್ ಆಯಿಲ್ ಅಂತೂ ನಮ್ಮ ಮನೆಗೆ ಪರ್ಮನೆಂಟ್ ಯಾವಾಗಲೂ. ಅಮ್ಮನಿಗೆ ನಮಗೆ ಎಲ್ಲದೂ ತರಿಸ್ಕೊಳ್ತಾ ಇರ್ತೀವಿ. Because ನಿಮಗೆಲ್ಲ ಗೊತ್ತು, ನಮ್ಮ ಮನೆಯವ್ರಿಗೆ ಹಂಗಾದ್ಮೇಲೆ ಅದು ತುಂಬಾ ಬಳಸ್ತಾ ಇದ್ವಿ. ಹಾಗೆ ಹೇರ್ ಆಯಿಲ್ ಖಾಲಿ ಆಗಕ್ಕೆ ಮುಂಚೆನೇ ಹೇರ್ ಆಯಿಲ್ ತೊಗೋತೀವಿ. ನನಗಂತೂ ಎಷ್ಟು ಮಟ್ಟಿಗೆ ಅಡಿಕ್ಟ್ ಆಗಿದ್ದೀನಿ ಅಂದರೆ, ಇನ್ನೂ ಸ್ವಲ್ಪ ಬಾಕಿ ಇದೆ ಅಂದಾಗೆ ನಾನು ಆರ್ಡ್ರ್ ಮಾಡಿ ತರಿಸ್ಕೊಳ್ತಾ ಇರ್ತೀನಿ. ವಾಣಿ ಹತ್ರ ಹೇರ್ ಆಯಿಲ್ ತರಿಸ್ಕೊಳ್ತಾ ಇರ್ತೀನಿ. ಈಗ ಮಾಲ್ಟ್ ನೀವೆಲ್ಲ ಕೇಳ್ತಾ ಇರ್ತೀರಿ, ಡಯಟ್ ಮಾಡೋದು ಎಷ್ಟು ಸುಲಭ ಅಂದರೆ ಕೆಲವೊಂದು ಸಲ ಏನಾದರೂ ನಾವು ಮಾಡ್ಕೊಂಡು ತಿನ್ನಬೇಕು ನಮಗೋಸ್ಕರ ಅಂದರೆ ಕಷ್ಟ ಆಗುತ್ತೆ. ಮಾಲ್ಟ್, ಪೂರ್ಣಿಮಾ ಅವ್ರ ಮಾಲ್ಟ್ ಡಯಟ್ ಮಾಡೋದು ಎಷ್ಟು ಸುಲಭ ಅಂದರೆ, ಕೆಲವೊಂದು ಸಲ ಎಕ್ಸಾಂಪಲ್ ಇವತ್ತಿಂದ ಹೇಳ್ತೀನಿ ನಾನು. ಬೆಳಗ್ಗೆನೇ ಬಿಸಿಬೇಳೆಭಾತ್ ಮಾಡಿದ್ದೆ, ನವಣೆದು ಬಿಸಿಬೇಳೆಭಾತ್ ಮಾಡಿದ್ದೆ. ನನ್ನ ಫ್ರೆಂಡ್ ಕೂಡ ಬಂದಿದ್ರು ಅಂತ ಹೇಳಿ ಬಿಸಿಬೇಳೆಭಾತ್ ಮಾಡಿಕೊಂಡು ತಿಂದ್ವಿ. ಮಧ್ಯಾಹ್ನಕ್ಕೆ ಹಸಿವಿಲ್ಲ, ಯಾಕಂದರೆ ಬೆಳಗ್ಗೆ ರೈಸ್ ತಿಂದು ಮೀನ್ಸ್ ಬಾತ್ ತಿಂದು ಮಧ್ಯಾಹ್ನಕ್ಕೆ ಹಸಿವಿಲ್ಲ. ಇನ್ನು ಇವಾಗ ಟೈಮ್ 4 ಗಂಟೆ, ಈಗ ಹಸಿವಾಗ್ತಾರೆ. ಸೊ ಈ ಥರ ಎಷ್ಟೋ ಸಲ ನೈಟ್ ಎಲ್ಲಿಂದನೋ travel ಮಾಡ್ಕೊಂಬರ್ತೀವಿ, ತುಂಬ ಹಸಿವಿರಲ್ಲ, ಲೈಟಾಗಿ ಏನಾದರೂ ತಿನ್ನಲೇಬೇಕು, ಇಲ್ಲ ನಿದ್ರೆ ಬರಲ್ಲ ಅಂತ ಅನಿಸಿದಾಗ ಇಮಿಡಿಯೇಟ್ಲಿ ಮಾಲ್ಟ್ ಮಾಡ್ಕೊಂಡು ಕುಡಿಯೋದು. ನನಗೆ ಅದು ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿದೆ ಅಂದರೆ, ಇನ್ನೂ ಮಾಲ್ಟ್ ಇದೆ, ತೋರಿಸ್ತೀನಿ ನಿಮ್ಗೆ. ಇನ್ನು ಸ್ವಲ್ಪ ಮಾಲ್ಟ್ ಉಳಿದಿದೆ, ಉಳಿದಿದ್ದಂಗೆ ನಾನು ಪೂರ್ಣಿಮಾಗೆ, ಪೂರ್ಣಿಮಾ ಪ್ಲೀಸ್ ನಂಗೆ ಮಾಲ್ಟ್ ಕಳಿಸ್ಬಿಡಿ, ಇನ್ನು ಸ್ವಲ್ಪ ಬಾಕಿ ಇದೆ. ಇದು ಒಂದು ಮನೇಲಿದ್ದರೆ ರೆಡಿ ಟು ಕುಕ್ ಅಂತ recipe ಏನು ನಾವು ರೆಡಿ ಟು ಕುಕ್ ಪ್ಯಾಕೆಟ್ಸ್ ಇಟ್ಕೋತೀವಲ್ಲ ಅಷ್ಟು ಸಮ ಇದು. ಹಾಗೆ ಇನ್ನೊಂದು ಒಳ್ಳೆ ವಿಚಾರ ಈಗ ಬಂದಮೇಲೆ ನಂಗೆ ಗೊತ್ತಾಗಿದ್ದು, ಪ್ಯಾಕಿಂಗ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ನನಗೆ ಒಂದು ಒಳ್ಳೆ ಕಮೆಂಟ್ ಬಂದಿತ್ತು, ಅದನ್ನು ನಾನು ನಿಮ್ಮ ಮುಂದೆನೂ ಕೂಡ ಕೇಳ್ಸೋಕ್ಕೆ ಇಷ್ಟಪಡ್ತೀನಿ. 1.5 ನಿಮಿಷ ಇದೆ, ಕೇಳಿಸ್ಕೊಳ್ಳಿ.
ಮೇಡಮ್ ನಮಸ್ಕಾರ, ನನ್ನ ಹೆಸರು ನೀತು ಅರಸ್ ಅಂತ. ನಾನು ಬ್ಯಾಂಗ್ಳೂರಲ್ಲಿ ದಯಾನಂದ್ ಸಾಗರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೀನಿ. ಮೇಡಮ್, ನೀವು ಮಾಡ್ತಿರೋ ಕೆಲಸಕ್ಕೆ ಎಷ್ಟು ಒಳ್ಳೆ ಪದ ಹೇಳಿದ್ರು ಅದು ಕಮ್ಮಿನೇ. ಎಷ್ಟು ಜನನ ಎಷ್ಟು ಒಂಥರ ಎಲೆ ಮರೆ ಕಾಯಿಗಳಂಗಿದ್ದವ್ರನ್ನ ನೀವು ಪ್ರಮೋಟ್ ಮಾಡಿ ಅವ್ರಿಗೆ ಒಳ್ಳೇದು ಮಾಡಿದ್ದಲ್ಲದೆ ಜನರಿಗೆ ಅಷ್ಟು ಒಳ್ಳೆ ವಸ್ತುಗಳನ್ನ ಪ್ರೊವೈಡ್ ಮಾಡ್ತಿದ್ದೀರಾ. ಇವತ್ತು ಮೊಳಕಾಲ್ಮೂರು ಸೀರೆ ಬಗ್ಗೆ ನಿಮ್ಮ ಬ್ಲಾಗ್ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ತುಂಬ ಚಿಕ್ಕವಳಿದ್ದಾಗ, ನನಗಿವಾಗ 46 ವರ್ಷ, ನಾನು ತುಂಬ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ತಂದೆ ತಾಯಿ ಮಾತಾಡಿದ್ದು ಕೇಳಿಸ್ಕೊಂಡಿದ್ದೆ. ಏನು ಜನ ಏನೋ ಕಂಚಿ ಕಂಚಿ ಅಂತೆಲ್ಲ ಹೋಗ್ತಾರೆ, ನಮ್ಮ ಮೊಳಕಾಲ್ಮೂರು ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ನಾವು ಆ್ಯಕ್ಚುಲಿ ಮೈಸೂರವರು, ಬಟ್ ಅವರಿಬ್ರಿಗೆ ಹೆಂಗೆ ನಾಲೆಡ್ಜ್ ಇತ್ತೋ ಅದ್ರ ಬಗ್ಗೆ ಗೊತ್ತಿಲ್ಲ, ತುಂಬ ಮಾತಾಡೋರು.
ನಂಗೆ ಅವಾಗಿಂದ ಕೇಳಿ ಅಭ್ಯಾಸನೇ ಹೊರತು ಯಾವತ್ತೂ ಎಲ್ಲೂನು ಯಾರು ಕೊಂಡ್ಕೊಂಡಿದ್ ನೋಡ್ಲೇ ಇಲ್ಲ ನಮ್ಮ ಕರ್ನಾಟಕದವರು ಅಷ್ಟು ಒಳ್ಳೆ ವಸ್ತುನ. ಇಲ್ಲಿಂದ ದುಡ್ಡು ಹಾಕೊಂಡು ಖರ್ಚು ಮಾಡ್ಕೊಂಡು ಅಷ್ಟು ದೂರ ಹೋಗಿ ಆ ಕಂಚಿಲಿ ಕೊಂಡ್ಕೊಂಡು ಬಂದು ಇಷ್ಟು ಕೊಟ್ವಿ ಅಷ್ಟು ಕೊಟ್ವಿ ಅನ್ನೋದೆಲ್ಲ ನೋಡಿದ್ದೆ. ನನಗೆ ಏನ್ ಸಂತೋಷ ಆಗ್ತಾ ಇದೆ ಅಂದ್ರೆ, ನೀವು ನಿಮ್ಮ vlog ಮೂಲಕ ನಮ್ಮ ವಸ್ತು, ನಮ್ಮ ಸರ್ ಹೇಳಂಗೆ, ಮಂಚಿ ಸರ್ ಹೇಳಂಗೆ ಇಲ್ಲಿಂದ ಕಂಚಿಗೆ ಕಳಿಸ್ಕೊಡ್ತಾರ ಅವರು. ನಾವು ಅದೇ ಹಿತ್ಲಿಗಿರ ಗಿಡ ಮದ್ದಲ್ಲ ಅನ್ನೋ ತರ ಆಯ್ತಿದು. ನಮ್ಮಲ್ಲಿ ಸಿಗೋ ಒಳ್ಳೆ ವಸ್ತುನ ಬಿಟ್ಬಿಟ್ಟು ಬೇರೆ ಕಡೆ ಹೋಗಿ ಕೊಂಡ್ಕೊಂಡ್ ಬರ್ತಾ ಇದೀವಿ. ನಾನ್ ಕೊಂಡ್ಕೊಂಡಿಲ್ಲ ಆಕ್ಚುಲಿ, ನಿಜ ಹೇಳ್ಬೇಕಂದ್ರೆ. ಬಟ್ ಮಂಚಿ ಸರ್ ಮಾರಕ್ ಶುರು ಮಾಡಿದ್ಮೇಲೆ ನಾನು ತಗೊಳಕ್ ಶುರು ಮಾಡಿದೆ. ಬಟ್ ಮೇಡಮ್, ಅಟ್ಲೀಸ್ಟ್ ನಿಮ್ ಮೂಲಕ ಜನರಿಗೆ ಇದ್ ಪರಿಚಯ ಆಗಿ ಸರ್ ಹೇಳಂಗೆ ಇಷ್ಟು ಇವಾಗ ಅವರು ಇಷ್ಟೊಂದ್ ಸೇಲ್ ಆಗ್ತಿದೆ ಅಂತ ಹೇಳಿದ್ರೆ ಎಷ್ಟು ಖುಷಿ ಆಗತ್ತೆ. ಏನಂದ್ರೆ ಇದಕ್ಕೆ ನಿಮ್ಗೆ ಯಾವ ಅವಾರ್ಡ್ ಕೊಟ್ರು ಸಾಲಲ್ಲ ಮೇಡಮ್. ದೇವ್ರು ನಿಮ್ಮ ಹತ್ರ ಅಂದ್ರೆ you are so lucky and you ನಿಮ್ಗಿರೋ ಆ ಒಳ್ಳೆತನ ನಿಮ್ ಮೂಲಕ ದೇವ್ರಿಗೆ ಕೆಲಸ ಮಾಡಿಸ್ತಾ ಇದಾರೆ. ಎಷ್ಟು ಜನಕ್ಕೆ ಒಳ್ಳೇದಾಗ್ತಿದೆ, ಅದಲ್ಲದೆ ಎಷ್ಟು ಒಳ್ಳೆ ಪ್ರಾಡಕ್ಟ್ಸ್ ನಮ್ಗೆಲ್ಲ ಸಿಗ್ತಾ ಇದೆ. ಅದಕ್ಕೆ ನಾನು ಪರ್ಸನಲ್ ಆಗಿ ನಿಮ್ಗೆ thank ಮಾಡ್ಲೇಬೇಕು ಅಂತ ಈ ಆಡಿಯೋ ರೆಕಾರ್ಡ್ ಮಾಡಿ ಕಳಿಸ್ತಾ ಇದ್ದೀನಿ. Thank you very much.
Thank you, thank you so much ma'am. ಕೇಳಿಸ್ಕೊಂಡ್ರಲ್ಲ, ಈ ಸ್ಯಾಟಿಸ್ಫ್ಯಾಕ್ಷನ್ ಎಲ್ರಿಗೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಈ ಥರ ಕೆಲಸಗಳಲ್ಲಿ ನನಗೆ ಈ ತೃಪ್ತಿನ ಕಂಡುಕೊಳ್ತಾ ಇದ್ದೀನಿ. ಅದೇ ಥರ ನಾನು ಈ ಮಾಲ್ಟ್ನ ಪ್ರಮೋಟ್ ಮಾಡಿ 2 ವರ್ಷ ಎಷ್ಟು ಹೆಮ್ಮೆಯಿಂದ ಇದು ನನ್ನ ಪ್ರಾಡಕ್ಟ್ ಅಂತ ಹೇಳ್ಕೊಳ್ತೀನಿ. ಯಾರು ನೆನ್ನೆ ನನ್ನ ಫ್ರೆಂಡ್ ಬಂದಿದ್ದಾರೆ US ಇಂದ, ಅವ್ರಿಗೆ ಹೇಳ್ದೆ ಮಿಸ್ ಮಾಡಿದೆ, ಕಾಲ್ ಮಾಡಿ ಆರ್ಡರ್ ಮಾಡಿ ತೊಗೊಂಡು ಹೋಗ್ರಿ, ಬಾದಾಮ್ ಪೌಡ್ರ್ ತೊಗೊಳ್ಳಿ. ಅವರು ಎಲ್ಲ ಸ್ವಲ್ಪ ಹೆಲ್ತ್ ಫ್ರೀಕು, ಜಿಮ್ಗೆಲ್ಲ ಹೋಗ್ತಾರೆ ಗಂಡ ಹೆಂಡ್ತಿ. ಸೊ ಇಬ್ರು ಇದು ಪ್ರೋಟೀನ್ ಪೌಡ್ರ್ ಇದೆ ಅವ್ರ ಹತ್ರ ತೊಗೊಂಡು ಹೋಗಿದ್ರೆ. ಆರ್ಟಿಫಿಷಿಯಲ್ ಪ್ರೋಟೀನ್ ತೊಗೊಳೋದ್ಕಿಂತ ನ್ಯಾಚುರಲಾಗಿ ನಮ್ಮಲ್ಲೇ ಪ್ರೋಟೀನ್ ಪೌಡ್ರ್ ಇದೆ, ಬಾದಾಮ್ ಪೌಡ್ರ್ ಇದೆ, ಹಾಗೆ ಮಾಲ್ಟ್ ಮಿಕ್ಸ್ ತೊಗೊಂಡು ಹೋಗಿ ಅನ್ನೋದಕ್ಕೆ ನಂಬರ್ ತೊಗೊಂಡು ಹೋಗಿದ್ದಾರೆ. ನಾನು USಗೆ ಕಳ್ಸೋಕ್ಕೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿ. ಒಂದು ಸಲ ಯೂಸ್ ಮಾಡಿದರೆ ನೀವು ಅವ್ರ ಪರ್ಮನೆಂಟ್ ಕಸ್ಟಮರ್ ಆಗ್ತೀರಾ ಅಂತ ಕೂಡ ನಾನು ಹೇಳಿ ಕಳಿಸ್ತೀನಿ. ಈ ಹೆಮ್ಮೆ ನಿಜವಾಗ್ಲೂ ಹೇಳ್ತೀನಿ. Thank you so much Poornima ma'am. ಯಾಕಂದರೆ ಫಸ್ಟ್ ದಿನ ನನಗೆ ಯಾವುದು ಕ್ವಾಲಿಟಿ ಕೊಟ್ಟಿದ್ರು ಇವತ್ತಿನವರೆಗೂ ಚೇಂಜ್ ಆಗಿಲ್ಲ. ಇದು ಎಷ್ಟೋ ಜನರಲ್ಲಿ ಫೇಲ್ ಆಗಿದೆ, ಒಪ್ಕೊಳ್ತೀನಿ. ಬಟ್ ಇವ್ರದ್ದು ಪ್ರಾಡಕ್ಟ್ ಅಷ್ಟೂ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ thank you. ಈ ಸಲ ನೋಡಿ ಬಾದಾಮ್ ಪೌಡ್ರದ್ದು ಪ್ಯಾಕೆಟ್ ಚೇಂಜ್ ಆಗಿದೆ, ಗೋಲ್ಡ್ ಗೋಲ್ಡ್ ಆಗಿದೆ ನಿಜವಾಗ್ಲೂ, ಬಾದಾಮಿ ಬಂಗಾರನೇ ನಿಜವಾಗ್ಲೂ. ಇದರಲ್ಲಿ ಬೇರೆ ಯಾರೋ ಹಾಕ್ತಾರಲ್ಲ ಆ ಥರ ಪ್ರಿಸರ್ವೇಟಿವ್ಸು, ಕಲರು, ಫ್ಲೇವರು ಏನೂ ಇಲ್ಲ. 100% natural ಪ್ರಾಡಕ್ಟ್ಸ್ನ ಹಾಕ್ಬಿಟ್ಟು ಮಾಡಿರೋವಂಥದ್ದು ಇದು. ವಿಟಮಿನ್ ಇ ರಿಚ್ ಇರುತ್ತೆ, ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಟೋಟಲಿ ಬಾದಾಮ್ ಪೌಡ್ರ್ ಯಾವ ತಾಯಿಗೆ ತಾನೇ ಗೊತ್ತಿರಲ್ಲ ಅಲ್ವಾ, ನ್ಯೂಟ್ರಿಯೆಂಟ್ ರಿಚ್ ಇರುತ್ತೆ, ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇರುತ್ತೆ. ಹಾಗೆ ಇದು ನಮ್ಮದು ಜೂನಿಯರ್ ರಾಗಿ ಮಾಲ್ಟು. ಏನಿದು ಜೂನಿಯರ್ ರಾಗಿ ಮಾಲ್ಟ್ ನಾನು ತರಿಸ್ಕೊಂಡಿದ್ದೆ ಅಂದರೆ, ನಿಜ ಹೇಳಬೇಕು ಅಂದರೆ ಮಿಲೆಟ್ ಮಾಲ್ಟು ಡೈಲಿ ಕುಡಿಯಲ್ಲ. ಒಂದು ದಿನ ಇದು ಕುಡಿದ್ರೆ ಒಂದಿನ ಅದು ಕುಡಿತೀನಿ. Because ಬೇಸಿಗೆ ಬಂತು, ಮಿಲೆಟ್ ರೆಗ್ಯುಲರಾಗಿ ನಾನು ತೊಗೊಳ್ಳಲ್ಲ. ಸೊ ಮಕ್ಕಳಿಗೆ ಮಾಡಿರೋದು ಮೊಳಕೆ ಕಟ್ಟಿದ ರಾಗಿ ಮಾಲ್ಟ್ ಏನಾಗುತ್ತೆ, ಇದು ತುಂಬ ಈಸಿಯಾಗಿ ಡೈಜೆಷನ್ ಆಗೋಗ್ಬಿಡುತ್ತೆ. ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಲಿ ಬೇರೆ ಏನೂ ಆಗಲ್ಲ. ಹಾಗಾಗಿ ನನ್ನ ಮೋಸ್ಟ್ ಫೇವ್ರೇಟು ಜೂನಿಯರ್ ರಾಗಿ ಮಾಲ್ಟು. ಹಾಗೆ ಇದು ಪ್ರೋಟೀನ್ ಪೌಡರ್ ನನ್ನ ಫ್ರೆಂಡಿಗೆ ಹೇಳಿರೋದು. ಇದು ನನಗೆ ಆ್ಯಕ್ಚುಲಿ ಇದು ನಾನು ಬೇಕೇ ಬೇಕು ಅಂತ ಏನಿಲ್ಲ, ಟು ಬಿ ಹಾನೆಸ್ಟ್. ಇದನ್ನು ವರ್ಕೌಟ್ ಮಾಡೋದು ತೊಗೋಬೇಕು. ಬಟ್ ಇದನ್ನು ಏನು ಮಾಡಿ ಮಗನಿಗೆ ಕೊಟ್ಟು ಕಳಿಸ್ತೀನಿ. ಅವನಿಗೆ ಸ್ವಲ್ಪ ಸೈಕ್ಲಿಂಗ್ ಅದೆಲ್ಲ ಜಾಸ್ತಿ ಮಾಡ್ತಾನೆ, ಹಾಗಾಗಿ ಅವನಿಗೆ ಕೊಟ್ಟರೆ ಯೂಸ್ ಆಗುತ್ತೆ. ಸೊ ಇದನ್ನು ತರಿಸೋ ಉದ್ದೇಶ ನನ್ನ ಮಗನಿಗೋಸ್ಕರ. ನಾನು ನಿಜವಾಗ್ಲೂ ಇದನ್ನು ತಗೊಳ್ಳಲ್ಲ, ಸುಮ್ಮನೆ ಎಲ್ಲದನ್ನು ಹೇಳ್ಬೋದು, ಬಟ್ ಇಲ್ಲ, ಇದು ನನ್ನ ಮಗನಿಗೆ ತರಿಸ್ತಿರೋದು. ನಾನು ನಮ್ಮ ಮನೆಯವರಾಗಲಿ ಇಬ್ಬರು ಇದನ್ನು ಕುಡಿಯಲ್ಲ. ಆ ಥರ ಹೆವಿ ವರ್ಕೌಟ್ ನಾವು ಮಾಡೋದು ಇಲ್ಲ. ಹಾಗೆ ಇದು ಸ್ಪ್ರೌಟೆಡ್ ಮೊಳಕೆ ರಾಗಿ ಮಾಲ್ಟ್ ಇದು. ಇದು ಕೂಡ ದೊಡ್ಡವರು ತಗೋಬೋದು, ಚಿಕ್ಕವರು ತಗೋಬೋದು, ಎಲ್ಲ ಏಜ್ ಗ್ರೂಪ್ಸ್ನವ್ರಿಗೂ ಬರುತ್ತೆ. ಇದು ಮೊಳಕೆ ಕಟ್ಟಿದ ರಾಗಿ ಮಾಲ್ಟು, ಇದು ಚಿಕ್ಕ ಮಕ್ಕಳದ ರಾಗಿ ಮಾಲ್ಟು. ಏನಿದೆ ಇದರಲ್ಲಿ ಅಂತಂದರೆ, ಇದರಲ್ಲಿ ಜವೆ ಗೋಧಿನೂ ಹಾಕಿರ್ತಾರೆ, ಸಜ್ಜೆ, ಆಮೇಲೆ ಜೋಳ, ಮಸೂರ್ ದಾಲು, ತೊಗರಿಬೇಳೆ, ಹೆಸರುಬೇಳೆ, ಕೇಸರಿ ಬೇಳೆ, ಕಡಲೆಬೇಳೆ. ಇದಂದರೆ ಮಕ್ಕಳಿಗೆ ಏನು ನಾವು ಮಾಲ್ಟ್ ಮಾಡ್ತೀವಲ್ಲ ಅದೆಲ್ಲ ಇರುತ್ತೆ. ಆಮೇಲೆ ಇನ್ನೊಂದು ಬ್ಯೂಟಿಫುಲ್ ಥಿಂಗ್ ಏನು ಗೊತ್ತಾ, ಪಂಪ್ಕಿನ್ ಸೀಡ್ಸು, ವಾಟರ್ಮೆಲನ್ ಸೀಡ್ಸು, ಜೀರಿಗೆ, ಮೆಣಸು, ಅಜ್ವೈನ, ಬಜೆ, ನಟ್ಮೆಗು, ಇದೆಲ್ಲ ಹಾಕಿ ಎಲ್ಲ ರೀತಿ ಸೀಡ್ಸು ಬೀಜ ಇದರಲ್ಲಿರುತ್ತೆ. ಹಾಗೆ ಇದು ಮೊಳಕೆ ಕಟ್ಟಿದ ರಾಗಿ. ರಾಗಿ ಅಂದ ತಕ್ಷಣ ಬರೀ ರಾಗಿ ಇರಲ್ಲ, ಇದರಲ್ಲೂ ಕೂಡ ಜವೆ ಗೋಧಿ ಇರುತ್ತೆ. ಹಾಗೆ ಶೇಂಗಾ ಹಾಕಿರ್ತಾರೆ, ಹುರಿದಿರೋ ಪೀನಟ್ಸು, ಆಮೇಲೆ ಕೆಂಪು ಅವಲಕ್ಕಿ, ದೊಡ್ಡವ್ರಿಗಾಗಿರೋದ್ರಿಂದ ಕೆಂಪು ಅವಲಕ್ಕಿ, ಬಾರ್ಲಿ, ಸಬ್ಬಕ್ಕಿ, ಬಾದಾಮಿ, ವಾಲ್ನಟ್ಟು, ಆಮೇಲೆ ಏಲಕ್ಕಿ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಏನಂತಾರೆ ಗಸಗಸೆ, ಸನ್ಫ್ಲವರ್ ಸೀಡ್ಸು, ಮೆಂತ್ಯ, ಪ್ರತಿಯೊಂದು ಇದರಲ್ಲಿದೆ. ಇದು ಸೂಪರ್. ಆ್ಯಂಡ್ ನಾವು ಫಸ್ಟ್ ನಮ್ಮ ಚಾನಲಲ್ಲಿ 2 ವರ್ಷದ ಹಿಂದೆ ಮೊದಲನೇ ಬಾರಿ ನಾವು ಪ್ರಮೋಷನ್ ಮಾಡಿದ್ದು ಸಿರಿಪುನ್ನದ ಮಿಲೆಟ್ ಮಿಕ್ಸ್. ಇದು ಸೂಪರ್ ಹಿಟ್. ನಮ್ಮ ಕರ್ನಾಟಕದಲ್ಲಿ ಯಾರ ಮನೇಲಿ ಇದು ಹೋಗ್ತಿಲ್ಲ ಅಂತ ಕೇಳಿದ್ರೆ ಪ್ರತಿಯೊಂದು ಮನೆ ಅಂತ ನಾ ಹೇಳಿಲ್ಲ. ಇದರಲ್ಲಿ ನೋಡಿ, ಇಮ್ಯುನಿಟಿ ಅಗೇನ್ಸ್ಟ್ ಕೋವಿಡ್ ಅಂತ ಅಂದರೆ ನಮ್ಗೆ ಯಾವುದೇ ಸಣ್ಣ ಸಣ್ಣ ಕಾಯಿಲೆ, ಶೀತ, ಕೆಮ್ಮು, ಜ್ವರ ಬರ್ತಾ ಇರುತ್ತಲ್ಲ, ಅಂಥವ್ರಿಗಂತೂ ಇದು ಹೇಳಿ ಮಾಡಿಸಿದಂಥದ್ದು ಸಕ್ಕತ್ತಾಗಿರುತ್ತೆ. ಇದು ಮಾತ್ರ ತುಂಬ ಚೆನ್ನಾಗಿದೆ. ಇನ್ನೊಂದು ವಿಚಾರ, ಇದು ನಮ್ಮ ಅಮ್ಮನ ಫೇವ್ರೇಟ್. ಅವ್ರು ಒಂದು ದಿನ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಿಲ್ಲ, ಪ್ರತಿದಿನ ಇದನ್ನ ಬ್ರೇಕ್ಫಾಸ್ಟಿಗೆ ತೊಗೊಳ್ತಾ ಇದ್ದಾರೆ. ಒಂದು ದಿನ ಇದನ್ನು ಸ್ಮೂದಿ ಕೂಡ ಮಾಡ್ಬೋದು. ಹೇಗೆ ಗೊತ್ತಾ, ಇದನ್ನು ಗಂಜಿ ಥರ ಮಾಡ್ಕೊಂಬಿಟ್ಟು ಅದು ತಣ್ಣಗಾದ್ಮೇಲೆ ಅದಕ್ಕೊಂದು ಬಾಳೆಹಣ್ಣು, ಒಂದಷ್ಟು ಬಾದಾಮಿ ನೆನೆಸಿಟ್ಟಿರೋ ಬಾದಾಮಿ ಹಾಕಿ, ಬೆಲ್ಲನೋ ಜೇನುತುಪ್ಪನ ಹಾಕಿ ಮಿಕ್ಸರ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಸ್ಮೂದಿ ಕೂಡ ಆಗುತ್ತೆ. ಸೊ ಇದು ನಮ್ಮ ಅಮ್ಮನ ಫೇವ್ರೇಟ್ ಇದು. ನಾನು ಮುಂಚೆ ಇದನ್ನೇ ಕುಡಿತಾ ಇದ್ದೆ, ಬಟ್ ಇವಾಗ ಸ್ಪ್ರೌಟೆಡ್ ರಾಗಿ ಮಾಲ್ಟೆ ಜಾಸ್ತಿ ನಾನು ಯೂಸ್ ಮಾಡ್ತಿದ್ರಿಂದ ಇದು ಅಮ್ಮನಿಗೆ ಒಂದು, ನನ್ನ ಮಗನಿಗೆ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ನಾವು ಬಳಸ್ತೀವಿ. 4 ಪ್ಯಾಕೆಟ್ ಬಂದಿದೆ. ಸೊ ನಿಮಗೆ ಯಾರಿಗಾದ್ರೂ ಹೆಲ್ತ್ ಬೇಕು ಅನ್ನೋರು 100% ಹೋಗಿ ಈಗಲೇ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವಂಥ ಆಲ್ಮೋಸ್ಟ್ ಈ ಥರ ಎಷ್ಟೋ ವಸ್ತುಗಳು ನಾ ಹೇಳ್ತೀನಿ, ಹೆಮ್ಮೆಯಿಂದ ನಾ ಹೇಳ್ಕೊಳ್ತೀನಿ, ಇದಕ್ಕೆ ನಾನು ಗ್ಯಾರಂಟಿ. ಬನ್ನಿ ಮಾಲ್ಟ್ ಮಾಡ್ಕೊಂಡು ಅರ್ಜೆಂಟ್ ಹಶುವಾಗಿದೆ, ಇವಾಗ ಮಾಲ್ಟ್ ಮಾಡ್ಕೊಂಡು ಕುಡಿಬೇಕು. ಆಲ್ರೆಡಿ ಮನೇಲಿ ಬಾಟ್ಲಲ್ಲಿರೋ ಮಾಲ್ಟೆ ತೋರಿಸ್ತೀನಿ ನಿಮಗೆ. ಇದು ಇನ್ನೊಂದು 2 ದಿನ ಆದರೆ ಅದು ನಾನು ಈಗ ಬನ್ನಿ ಮಾಲ್ಟ್ ಮಾಡ್ತೀನಿ. ಮಾಲ್ಟ್ ಮಾಡಿ ಸುಮಾರು ಸಲ ತೋರಿಸ್ತೀನಿ, ಬಟ್ ಇವತ್ತು ನನಗೆ ಇಷ್ಟ ಬಂದಂಗೆ ನಾನು ಮಾಡ್ಕೊಳ್ತೀನಿ. ಹೇಗೆ ಮಾಡ್ಕೊಳ್ತೀನಿ ಅಂತ ನೀವು ನೋಡಿ. ಒಂದು ಕಪ್ಪಷ್ಟು ನೀರಿಟ್ಟಿದ್ದೀನಿ ಇದಕ್ಕೆ. ನೋಡಿ, ನಾನು ಹೇಳಿದ್ನಲ್ಲ, ಇದು ಸ್ಪ್ರೌಟೆಡ್ ರಾಗಿ ಮಾಲ್ಟು, ಇದು ಜೂನಿಯರ್ ರಾಗಿ ಮಾಲ್ಟು. ಇನ್ನು ಇಷ್ಟಿದೆ. ಈಗ ಸ್ಪ್ರೌಟೆಡ್ ರಾಗಿ ಮಾಲ್ಟ್ ಮಾಡ್ಕೋತೀನಿ ಇವತ್ತಿಂದು. ಇದಿಲ್ಲ, ಇವಾಗ ಇದು ಮಾಡ್ತೀನಿ, ಸ್ಪ್ರೌಟೆಡ್ ರಾಗಿ ಮಾಲ್ಟ್ ಮಾಡ್ಕೋತೀನಿ. 2 ಸ್ಪೂನಷ್ಟು ರಾಗಿನ ಹಿಟ್ಟನ್ನ, ಅದು ಮಾಲ್ಟ್ ಹಿಟ್ಟನ್ನ ಕಲಿಸ್ಬಿಟ್ಟು ನಾನು ಹಾಕಿದ್ದೀನಿ. ನೋಡಿ, ಗಂಜಿ ಆಗ್ತಿದೆ. ಇದಕ್ಕೆ ಬೇಕಾದರೆ ನಾವು ಹಾಲು ಹಾಕ್ಕೋಬೋದು, ಬೇಡ ಅಂದರೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಬಿಸಿನೀರು ಹಾಕ್ಕೋಬೋದು. ನಂಗೆ ಸ್ವಲ್ಪ ಗಟ್ಟಿನೇ ಇರಲಿ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಂದು ಬಿಡಲಿ. ಸೊ ನೋಡಿ, ಚೆನ್ನಾಗಾಗಿದೆ, ಮಾಲ್ಟ್ ರೆಡಿ ಆಯಿತು. ಇದಕ್ಕೆ ಬೆಲ್ಲ ಕೂಡ ಹಾಕಿದೆ ನಾನು. ಸೊ ಇದು ತಣ್ಣಗಾಗಬೇಕೀಗ. ಈ ಕಡೆಗೆ ನಾನು ಡ್ರೈ ಸೀಡ್ಸು, ಈ ಕಡೆಗೆ ನಾನು ಪಂಪ್ಕಿನ್ನು, ವಾಟರ್ಮೆಲನ್ ಸೀಡ್ಸು, ಜೊತೆಗೆ ಇದು ಸನ್ಫ್ಲವರ್ ಸೀಡ್ಸು, ಇದು ಮೂರನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಅದ್ರ ಮೇಲೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ. ನನ್ನ ಮಾಲ್ಟ್ ರೆಡಿ ಆಯಿತು. ಇದಕ್ಕೆ 1 ಸ್ಪೂನ್ ತುಪ್ಪ, ಹಾಗೆ ಡ್ರೈ ರೋಸ್ಟ್ ಮಾಡಿರುವಂಥ ಪಂಪ್ಕಿನ್ ಸೀಡ್ಸ್, ವಾಟರ್ಮೆಲನ್ ಸೀಡ್ಸ್ ಎಲ್ಲ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದು ಆರೋಗ್ಯಕರವಾದ ಮಾಲ್ಟ್ ರೆಡಿಯಾಗಿದೆ. ನಿಮಗೆ ಆರೋಗ್ಯ ಬೇಕಾದರೆ ಈಗಲೇ ಆರ್ಡ್ರ್ ಮಾಡಿ ತರಿಸ್ಕೊಂಡು ಚೇಂಜಸ್ನ ನೀವು ಕಾಣ್ತೀರಾ. ಚೇಂಜಸ್ ಗೊತ್ತಾದರೆ ನನಗೂ ತಿಳಿಸಿ. Thank you.